ಆತ್ಮೀಯ ಬಂಧುಗಳೇ, ಇವತ್ತು KARKALAದಲ್ಲಿ ನಡೆದಿರುವಂಥ ಘಟನೆ, ಒಬ್ಬಾಕೆ ಸಹೋದರಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದಿದೆ. ಅದರಲ್ಲಿ ಸಹಕರಿಸಿದ ಒಬ್ಬ ಹಿಂದೂ ಎಂಬ ನೆಲೆಯಲ್ಲಿ ಇವತ್ತು ತುಂಬ ಸಂಘಟನೆ ಮೇಲೆ ಆಕ್ರಮಣ ಮಾಡಲಿಕ್ಕಿರುವಂಥ ವಾತಾವರಣ ನಿರ್ಮಾಣ ಆಗಿದೆ. ಯಾವನೇ ಆಗಿರಲಿ, ಒಬ್ಬಾಕೆ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ನಡೆದಿದೆ ಅಂತಾದರೆ ಆ ಅತ್ಯಾಚಾರಕ್ಕೆ ಕಾರಣರಾದವರ ಮೇಲೆ ಶಿಕ್ಷೆಯಾಗಲೇಬೇಕು. ಅತ್ಯಂತ ಕಠಿಣವಾಗಿರುವಂಥ ಕಾನೂನು ಕ್ರಮ ಕೈಗೊಂಡರೆ ಮಾತ್ರ ಭವಿಷ್ಯತ್ತಿನಲ್ಲಿ ನಮ್ಮ ಸಹೋದರಿಯರು ನಿರ್ಭೀತರಾಗಿ ಬೀ ಬೀದಿಯಲ್ಲಿ ನಡೆಯುವಂಥ ವಾತಾವರಣ ನಿರ್ಮಾಣ ಆಗ್ಬೋದಷ್ಟೆ. ಆದರೆ ಇವತ್ತೆಲ್ಲದಕ್ಕೂ ಕೂಡ ರಾಜಕೀಯ ಬಣ್ಣ ಹಚ್ಚಿಕೊಂಡು ಹಿಂದೂ ಸಂಘಟನೆಯ ಕಾರ್ಯಕರ್ತರು ನಿರಂತರವಾಗಿ ಧರ್ಮ ರಕ್ಷಣೆಗೋಸ್ಕರವಾಗಿ ಹೋರಾಡ್ತಾ ಇರುವಾಗ ಸಣ್ಣ ವಿಚಾರಗಳಿಗೋಸ್ಕರವಾಗಿ ಸಂಘಟನೆಯ ಕಾರ್ಯಕರ್ತರನ್ನು ಬೊಟ್ಟು ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಆಳುವ ಸರ್ಕಾರವು ಕೂಡ ಬೆಂಬಲವಾಗಿ ನಿಲ್ತಾ ಇದೆ. ನಾನು ಜನಿಸಿರುವಂಥದ್ದು ಕೇರಳದಲ್ಲಿ. ಕೇರಳ ರಾಜ್ಯ ಅತ್ಯಂತ ಲವ್ ಜಿಹಾದಿಗೆ ಒಳ ಒಳಪಟ್ಟಿರುವಂಥ ಪ್ರದೇಶ. ನಮ್ಮ ಸಂಘಟನೆ ಅಧೀನದಲ್ಲಿರುವಂಥ ಆರ್ಷವಿದ್ಯಾ ಸಮಾಜ ಎಂಬ ಒಂದು ಸಂಸ್ಥೆ ಇದುವರೆಗೆ ಸುಮಾರು ಎಂಟು ಸಾವಿರ ಹೆಣ್ಣು ಮಕ್ಕಳು ಹೀಗೆ ಲವ್ ಜಿಹಾದಿಗೆ ಒಳಪಟ್ಟವರನ್ನು ಪುನಃ ಮಾತೃಧರ್ಮಕ್ಕೆ ತರುವಂಥ ಪ್ರಯತ್ನದಲ್ಲಿ ಯಶಸ್ವಿಯಾಗಿದೆ. ಅವರೆಲ್ಲರೂ ಕೂಡ ಇವತ್ತು ಹಿಂದೂ ಸಮಾಜಕ್ಕೋಸ್ಕರವಾಗಿ ತೊಡಗಿಸಿಕೊಳ್ತಾ ಇದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಎಡಪಂಥೀಯ ವಿಚಾರಧಾರೆಯನ್ನು ಹೊಂದಿರುವಂಥ ಸನ್ಮಾನ್ಯ ಅಚ್ಯುತಾನಂದನರು ಕೊನೆಗೆ ಅವರು ಹೇಳಿದಂಥ ಒಂದು ಮಾತಿದೆ, ಕೇರಳ ರಾಜ್ಯದಲ್ಲಿ ಅತ್ಯಂತ ಶಕ್ತವಾಗಿ ಲವ್ ಜಿಹಾದ್ ನಡೀತಾ ಇದೆ, ಇದನ್ನು ನಿಯಂತ್ರಿಸಲಿಕ್ಕೋಸ್ಕರವಾಗಿ ಸಂಘಟನೆಗಳು ಮುಂದೆ ನಿಲ್ಲದಿದ್ದಲ್ಲಿ ಭವಿಷ್ಯತ್ತಿನಲ್ಲಿ ಭಾರೀ ಅಪಾಯಕಾರಿ ಪರಿಣಾಮ ಬೀರಬಹುದು. ಆದರೆ ನಾವು ಕಡಾಖಂಡಿತವಾಗಿ ಹೇಳ್ತಾ ಇದ್ದೇವೆ, ಲವ್ ಜಿಹಾದ್ ಎನ್ನುವುದೊಂದು ಇದೆ. ಯಾರು ಹಿಂದೂ ಧರ್ಮದಲ್ಲಿದ್ದಾರೋ ಅವರನ್ನು ಯಾವ ರೀತಿಯಾದರೂ ನಾಶ ಮಾಡುವಂಥ ಒಂದು ದುಷ್ಪ್ರಯತ್ನದ ಭಾಗವಾಗಿ ಇವತ್ತು ಈ ಅತ್ಯಾಚಾರವು ಕೂಡ ನಡೆದಿರಬಹುದು. ಸರ್ಕಾರ ಅದರಲ್ಲಿ ಯಾವುದೇ ರೀತಿಯ ಭೇದವನ್ನು ತೋರದೆ ಅತ್ಯಂತ ಕಠಿಣವಾಗಿರುವಂಥ ಕಾನೂನು ಕ್ರಮವನ್ನು ಕೈಗೊಂಡು ಯಾರು ಆರೋಪಿಗಳಿದ್ದಾರೋ ಆ ಆರೋಪಿಗಳಿಗೆ ಕಠಿಣ ಶಿಕ್ಷೆಯನ್ನು ನೀಡುವಂಥ ವ್ಯವಸ್ಥೆ ನಿರ್ಮಾಣ ಆಗಬೇಕು. ನಾವೆಲ್ಲಿಯೂ ಕೂಡ ಆರೋಪಿಗಳ ಬೆಂಬಲಕ್ಕೆ ನಿಲ್ಲುವುದಿಲ್ಲ. ಅದು ಹಿಂದೂ ಆಗಿರಲಿ, ಮುಸಲ್ಮಾನರಾಗಿರಲಿ, ಕ್ರಿಶ್ಚಿಯನ್ರಾಗಿರಲಿ, ಯಾರ ಮೇಲೆ ಆದರೂ ಕೂಡ ಕಠಿಣವಾಗಿರುವಂಥ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲಿ ಸಹೋದರಿಯರು ನಿರ್ಭೀತರಾಗಿ ಯಾವತ್ತೂ ಕೂಡ ತಮ್ಮ ಕರ್ತವ್ಯದಲ್ಲಿ ತೊಡಗಿಸಿಕೊಳ್ಳುವಂಥ ವಾತಾವರಣ ನಿರ್ಮಾಣ ಆಗಬೇಕು.